ಗೀತಾ ಮಹಾತ್ಮೆ. ಯಯೇನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಹತಂ ಉಭೌ ತೌ ನ ವಿಜಾನೀತಃ ನಾಯಂ ಹಂತಿ ನ ಹನ್ಯತೆ. ಯಾರು ಯಾರು ಈ ಆತ್ಮನನ್ನು ಕೊಲ್ಲುವವನು ಅಥವಾ ಸಾಯುವವನು ಎಂದು ತಿಳಿದುಕೊಳ್ಳುತ್ತಾರೋ ಅವರಿಬ್ಬರೂ ಅಜ್ಞಾನಿಗಳು. ಯಾಕೆಂದರೆ ಆತ್ಮನು ಯಾರನ್ನೂ ಕೊಲ್ಲುವುದಿಲ್ಲ ಅಥವಾ ಯಾರಿಂದಲೂ ಕೊಲ್ಲಲ್ಪಡುವುದಿಲ್ಲ. ಕೆಲವೊಮ್ಮೆ ನಾವು ಮಾಡಿದ ಕ್ರಿಯೆಗಳೆಲ್ಲವನ್ನೂ ನಾನು ಮಾಡಿದೆ, ನನ್ನಿಂದಲೇ ಆಗಿದೆ ಎಂದುಕೊಳ್ಳುತ್ತೇವೆ. ಇಲ್ಲಿ ನಾನು ಎಂದರೆ ಆತ್ಮ ಎಂದು ತಿಳಿದುಕೊಂಡರೆ ಅದು ಬರಿಯ ಭ್ರಮೆ. ಆತ್ಮ ಬೇರೆ, ದೇಹ ಬೇರೆ. ಆತ್ಮನು ಈ ದೇಹವೆಂಬ ಯಂತ್ರವು ಮಾಡುವುದೆಲ್ಲದಕ್ಕೂ ಮೂಕ ಸಾಕ್ಷಿಯಾಗಿ ಇರುತ್ತಾನೆಯೇ ಹೊರತು ದೇಹವನ್ನು ಯಾವ ಪ್ರಚೋದನೆಗೂ ಒಳಪಡಿಸುವುದಿಲ್ಲ. ದೇಹದಿಂದಾಗುವ ಪ್ರತಿಯೊಂದು ಕಾರ್ಯವೂ ಇಂದ್ರಿಯ ಪ್ರಚೋದನೆಯಿಂದಲೇ ಹೊರತು ಆತ್ಮ ಪ್ರಚೋದನೆಯಿಂದಲ್ಲ. ಹಾಗಿದ್ದರೆ ಆತ್ಮ ಅಂದರೇನು? ಈ ದೇಹದ ಒಳಗೆ ಆತ್ಮನ ಕೆಲಸವೇನು? ಅವನ ಅಗತ್ಯ ಏನಿದೆ? ಈ ಆತ್ಮನ ಗುಣಗಳು ಯಾವುವು ಎಂಬೆಲ್ಲ ಪ್ರಶ್ನೆಗಳು ಸ್ವಾಭಾವಿಕ. ಸಮಸ್ತ ಲೋಕವನ್ನು ಸೃಷ್ಟಿ ಮಾಡಿ ಅಲ್ಲಿರುವ ಪ್ರತಿಯೊಬ್ಬರಿಗೂ ಅವರವರ ಕರ್ತವ್ಯಗಳನ್ನು ವಹಿಸಿಕೊಟ್ಟು ತಾನು ಮೂಕ ಸಾಕ್ಷಿಯಾಗಿ ನಿಂತ ಪರಮಾತ್ಮನ ಒಂದು ಅಂಶವೇ ಆತ್ಮ. ನನ್ನಲ್ಲಿ, ನಿಮ್ಮಲ್ಲಿ, ಈ ಪ್ರಪಂಚದ ಪ್ರತಿಯೊಂದು ಜಡ ಜೀವರಾಶಿಗಳಲ್ಲಿ ಇದ್ದು ಅವುಗಳಿಗೆ ಚೈತನ್ಯವನ್ನಿತ್ತು ಅವುಗಳನ್ನು ಈ ಭೂಮಿಯಲ್ಲಿ ನಡೆಸುವವನೇ ಆತ್ಮ. ಆದರೆ ಅವನು ಕರ್ತೃವೂ ಅಲ್ಲ, ಕರ್ತಾರನೂ ಅಲ್ಲ ಎಂದು ಹೇಳಲಾಗಿದೆ. ಸುಡುವುದು ಬೆಂಕಿಯ ಸಹಜ ಗುಣ. ಅದರ ಸಾನ್ನಿಧ್ಯದಲ್ಲಿ ನೀರು ಕಾಯುತ್ತದೆ, ಅನ್ನ ಬೇಯುತ್ತದೆ, ಯಜ್ಞಯಾಗಾದಿಗಳು ನಡೆಯುತ್ತವೆ. ವಿದ್ಯುತ್ ಶಕ್ತಿ ಇರುವಲ್ಲಿ ದೀಪ ಉರಿಯುತ್ತದೆ, ಹಲವಾರು ಉಪಕರಣಗಳು ಕೆಲಸ ಮಾಡುತ್ತವೆ. ಇಂಧನ ಇದ್ದಷ್ಟು ದಿನ ಮೋಟಾರ್ ವಾಹನ ಓಡುತ್ತದೆ. ಆದರೆ ಬೆಂಕಿ ಅನ್ನವಲ್ಲ, ವಿದ್ಯುತ್ ಶಕ್ತಿಯು ಬೆಳಕಲ್ಲ, ಇಂಧನವು ಯಂತ್ರವಾಹಕನೂ ಅಲ್ಲ. ವಿದ್ಯುತ್ ಕತ್ತಲನ್ನು ನೀಗಿಸಲು ಸಹಾಯಕವಾದರೆ ಬೆಂಕಿ ಅನ್ನವನ್ನು ತಯಾರಿಸಲು, ಇಂಧನವು ವಾಹನವನ್ನು ಚಲಿಸುವಂತೆ ಮಾಡಲು ಸಹಾಯಕವಾದುದು ಅಷ್ಟೆ. ಆತ್ಮ ಇದ್ದರೆ ಜೀವ, ಜೀವ ಇದ್ದರೆ ಜೀವನ, ಆತ್ಮ ಇಲ್ಲವಾದರೆ ಜೀವ ಜಡವಾಗುತ್ತದೆ. ಆದರೆ ಆತ್ಮತತ್ವದ ರಹಸ್ಯವನ್ನು ತಿಳಿಯದ ಮನುಷ್ಯ ಮಾತ್ರ ತನ್ನ ಅಜ್ಞಾನದಿಂದ ಎಲ್ಲವನ್ನೂ ತಾನೇ ಮಾಡಿದ್ದೇನೆ ಅಂದುಕೊಳ್ಳುತ್ತಾನೆ. ಹರಿ ಓಂ.